ಇವತ್ತು ನಮ್ಮ ಈ ವಿಡಿಯೋದಲ್ಲಿ ಗಂಡಸರಲ್ಲಿ ಸ್ಪರ್ಮ್ ಕೌಂಟ್ ಮತ್ತು ಫರ್ಟಿಲಿಟಿ ಹೇಗೆ ಇಂಪ್ರೂವ್ ಮಾಡಬಹುದು ಎಂಬ ವಿಚಾರದ ಮೇಲೆ ಡೀಟೇಲ್ ಆಗಿ ಮಾತಾಡೋಣ. ಹಿಂದಿನ ಕಾಲದಲ್ಲಿ ಪ್ರೆಗ್ನೆನ್ಸಿ ಆಗಲ್ಲ ಅಂದ್ರೆ ಹೆಣ್ಣು ಮಕ್ಕಳಲ್ಲೇ ತೊಂದರೆ ಅಂತ ಹೇಳ್ತಿದ್ರು. ಈಗ ಮೆಡಿಕಲ್ ಫೀಲ್ಡ್ ತುಂಬಾನೇ ಅಡ್ವಾನ್ಸ್ ಆಗಿದೆ. ಸೊ ಇವಾಗ ಏನ್ ಹೇಳ್ತೀವಿ, ಐವತ್ತು ಪರ್ಸೆಂಟ್ ಹೆಣ್ಣು ಮಕ್ಕಳಲ್ಲಿ ತೊಂದರೆ ಅಂತ ಹೇಳಿದ್ರೆ ಇನ್ ಐವತ್ತು ಪರ್ಸೆಂಟ್ ಗಂಡಸರಲ್ಲಿ ತೊಂದರೆ ಇರಬಹುದು. ಹಿಂದಿನ ಕಾಲದಲ್ಲಿ ಇಂತಹ ಸಮಸ್ಯೆಗೆ ಹೆಣ್ಣು ಮಕ್ಕಳನ್ನೇ ಕಾರಣವೆಂದು ಭಾವಿಸಲಾಗುತ್ತಿತ್ತು. ಆದರೆ ಈಗ ವೈದ್ಯಕೀಯ ಕ್ಷೇತ್ರದ ಪ್ರಗತಿಯಿಂದ ಇದರ ಕಾರಣಗಳನ್ನು ಸರಿಯಾಗಿ ತಿಳಿಯಬಹುದು. ವೀರ್ಯಾಣು ಪರೀಕ್ಷೆಯಲ್ಲಿ ಕಂಡುಬರುವ ಸಮಸ್ಯೆಗಳೆಂದರೆ ಕಡಿಮೆ ವೀರ್ಯಾಣು ಸಂಖ್ಯೆ, ಚಲನ ಶಕ್ತಿಯ ಕೊರತೆ, ಗುಣಮಟ್ಟದ ಕೊರತೆ. ಕೆಲವರಲ್ಲಿ ಆಲಿಗೋಸ್ಪರ್ಮಿಯಾ ಕಡಿಮೆ ಸಂಖ್ಯೆ ಅಥವಾ ಅಜೂಸ್ಪರ್ಮಿಯಾ ವೀರ್ಯಾಣುಗಳೇ ಇಲ್ಲದಿರುವುದು ಕಾಣಿಸಬಹುದು. ಈ ಸಮಸ್ಯೆಗಳಿಗೆ ಕಾರಣಗಳೇನು, ಅವುಗಳನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು, ಈಗ ನೋಡೋಣ. ಒಂದು, ತೂಕ ನಿಯಂತ್ರಣ. ತೂಕವು ತುಂಬಾ ಮುಖ್ಯ. ಬಾಡಿ ಮಾಸ್ ಇಂಡೆಕ್ಸ್ B M I ಹದಿನೆಂಟುವರೆಕ್ಕಿಂತ ಕಡಿಮೆ ಇದ್ದರೆ ಅಂಡರ್ವೇಟ್, ಇಪ್ಪತ್ತೈದಕ್ಕಿಂತ ಹೆಚ್ಚಿದ್ದರೆ ಓವರ್ವೇಟ್ ಎನ್ನುತ್ತೇವೆ. ಗರ್ಭಧಾರಣೆಗೆ ಟ್ರೈ ಮಾಡುವವರು ನಾರ್ಮಲ್ ಬಿಎಂಐ ಹದಿನೆಂಟುವರೆರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಇಟ್ಟುಕೊಳ್ಳುವುದು ಒಳ್ಳೆಯದು. ಏನು ತಿನ್ನಬೇಕು? ಪ್ರೋಟೀನ್ ಸಮೃದ್ಧ ಆಹಾರ, ಬೀಜಗಳು, ದ್ವಿದಳ ಧಾನ್ಯಗಳು, ಮೊಟ್ಟೆ, ಮೀನು, ಕಾರ್ಬೋಹೈಡ್ರೇಟ್ ಕಡಿಮೆ ಇರುವ ಆಹಾರ, ಮನೆಯಲ್ಲಿ ತಯಾರಿಸಿದ ಆರೋಗ್ಯಕರ ಆಹಾರ. ಏನು ತಿನ್ನಬಾರದು? ಮೈದಾ ಆಧಾರಿತ ಜಂಕ್ ಫುಡ್, ಪಿಜ್ಜಾ, ಬರ್ಗರ್ ಆಹಾರವನ್ನು ತಪ್ಪಿಸಿ. ಎರಡು, ವ್ಯಾಯಾಮ. ನಿಯಮಿತ ವ್ಯಾಯಾಮವು ದೇಹ ಮತ್ತು ಮನಸ್ಸಿಗೆ ಒಳ್ಳೆಯದು. ವಾರಕ್ಕೆ ಐದು ದಿನ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ಬ್ರಿಸ್ಕ್ ವಾಕಿಂಗ್, ಮೂವತ್ತು ನಿಮಿಷ ಯೋಗ ಮಾಡಿದರೆ ತುಂಬಾ ಒಳ್ಳೆಯದು. ಐದು ಹತ್ತು ಪರ್ಸೆಂಟ್ ತೂಕ ಕಡಿಮೆ ಮಾಡಿದರೆ ಹಾರ್ಮೋನ್ಗಳ ಸಮತೋಲನ ಸುಧಾರಿಸಿ ವೀರ್ಯಾಣು ಗುಣಮಟ್ಟವೂ ಹೆಚ್ಚುತ್ತದೆ. ಮೂರು, ಒತ್ತಡ ನಿರ್ವಹಣೆ. ಒತ್ತಡವು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ವೀರ್ಯಾಣು ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತದೆ. ಪರಿಹಾರ: ಮೂವತ್ತು ನಿಮಿಷ ಧ್ಯಾನ ದಿನನಿತ್ಯ ಮಾಡಿ. ಯೋಗ, ಆಟ ಆಡುವುದು ಅಥವಾ ಸಂಗೀತ ಕೇಳುವುದು. ಒಬ್ಬೊಬ್ಬರಿಗೆ ಒತ್ತಡ ಕಡಿಮೆ ಮಾಡುವ ಚಟುವಟಿಕೆ ಬೇರೆಯಾಗಿರಬಹುದು. ಆದರೆ ನಿಮಗೆ ಇಷ್ಟವಾದದ್ದನ್ನು ಆಯ್ಕೆ ಮಾಡಿ. ನಾಲ್ಕು, ಹೀಟ್ ಎಕ್ಸ್ಪೋಸರ್ ಕಡಿಮೆ ಮಾಡೋದು. ಅಡುಗೆ, ಫ್ಯಾಕ್ಟರಿ, ಇಂಡಸ್ಟ್ರಿಯಲ್ ಕೆಲಸದಲ್ಲಿ ಹೆಚ್ಚು ತಾಪಮಾನ ಇರುತ್ತದೆ. ನಾಲ್ಕು ಗಂಟೆ ಕೆಲಸ ನಂತರ ಒಂದು ಎರಡು ಗಂಟೆ ಬ್ರೇಕ್ ತೆಗೆದುಕೊಳ್ಳಿ. ಜೀನ್ಸ್, ಒಳ ಉಡುಪು ತಪ್ಪಿಸಿ, ಲೂಸ್ ಬಟ್ಟೆ ಧರಿಸಿ. ಐದು, ಚಟಗಳನ್ನು ತೊರೆಯಿರಿ. ಸಿಗರೇಟ್, ಆಲ್ಕೋಹಾಲ್ ಮತ್ತು ಇತರ ಕೆಮಿಕಲ್ಗಳಿಂದ ಟೆಸ್ಟೋಸ್ಟಿರಾನ್ ಮಟ್ಟ ಕಡಿಮೆಯಾಗಿ ವೀರ್ಯಾಣು ಗುಣಮಟ್ಟದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆರು, ಆಹಾರ ಮತ್ತು ಸಪ್ಲಿಮೆಂಟ್ಸ್. ವಿಟಮಿನ್ ಸಿ ರಿಚ್ ಆಹಾರ, ನಿಂಬೆ, ಕಿತ್ತಳೆ, ನೆಲ್ಲಿಕಾಯಿ, ನುಗ್ಗೆಕಾಯಿ ಇವು ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಿ ವೀರ್ಯಾಣು ಗುಣಮಟ್ಟವನ್ನು ಸುಧಾರಿಸುತ್ತವೆ. ದಿನಕ್ಕೆ ಒಂದು ಎರಡು ಗ್ರಾಂ ವಿಟಮಿನ್ ಸಿ ತೆಗೆದುಕೊಳ್ಳಿ. ಜಿಂಕ್. ಮಾಂಸಾಹಾರಿಗಳಿಗೆ ಮೀನು, ಚಿಕನ್. ಸಸ್ಯಾಹಾರಿಗಳಿಗೆ ಜಿಂಕ್ ಸಪ್ಲಿಮೆಂಟ್ಸ್ ವೈದ್ಯರ ಸಲಹೆಯೊಂದಿಗೆ. ಅಶ್ವಗಂಧ ಇವು ನೈಸರ್ಗಿಕವಾಗಿ ವೀರ್ಯಾಣು ಸಂಖ್ಯೆಯನ್ನು ಸುಧಾರಿಸಬಹುದು. ವೈದ್ಯರ ಸಲಹೆಯೊಂದಿಗೆ ಬಳಸಿ. ವೀರ್ಯಾಣು ಸಂಖ್ಯೆಯನ್ನು ಸುಧಾರಿಸಲು ಆರೋಗ್ಯಕರ ಜೀವನಶೈಲಿ, ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಒತ್ತಡ ನಿರ್ವಹಣೆ ತುಂಬಾ ಮುಖ್ಯ. ಈ ಎಲ್ಲವನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ಕಾಣಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.